ಬೆಳಗಾವಿಯಲ್ಲಿ ಹೆಚ್ಚಾಗಿದೆ ಅನಧಿಕೃತ ಶಾಲೆಗಳ ಹಾವಳಿ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ಬೆಳಗಾವಿಯಲ್ಲಿ ಅನಧಿಕೃತ ಶಾಲೆಗಳ ಹಾವಳಿ ಹೆಚ್ಚಾಗಿದೆ. ಅಧಿಕಾರಿಗಳ ಕಳ್ಳಾಟಕ್ಕೆ ವಿದ್ಯಾರ್ಥಿಗಳು ಅತಂತ್ರರಾಗ್ತಿದ್ದಾರೆ. ಎಕ್ಸಲೆಂಟ್ ಉರ್ದು ಕಿರಿಯ ಮತ್ತು ಹಿರಿಯ ಪ್ರಾಥಮಿಕ ಶಾಲೆ ಅನಧಿಕೃತವಾಗಿ ಪ್ರಾರಂಭವಾಗಿರುವಂತದ್ದು. ಬೆಳಗಾವಿಯ ಆಜಾದ್ ನಗರದಲ್ಲಿರುವಂತಹ ಉರ್ದು ಶಾಲೆ ಇದು. 2002ರಿಂದ ಅನಧಿಕೃತವಾಗಿ ಈ ಶಾಲೆ ಪ್ರಾರಂಭವಾಗಿದೆ. ಕಂಡು ಕಾಣದಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕುಳಿತಿದ್ದಾರೆ ಅನ್ನೋ ಒಂದಷ್ಟು ವಿಚಾರಗಳು ಕೂಡ ಕೇಳಿ ಬರ್ತಾ ಇದೆ. ಹಲವು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ಪ್ರಯೋಜನ ಇಲ್ಲ. ಕ್ರಮ ತೆಗೆದುಕೊಳ್ಳಲು ಹಿಂದೇಟನ್ನ ಹಾಕ್ತಾ ಇದ್ದಾರಾ ಹಾಗಾದ್ರೆ ಬಿಇಒ ಭಜಂತ್ರಿ? ಅನಧಿಕೃತ ಶಾಲೆಗೆ ಶಿಕ್ಷಣಾಧಿಕಾರಿಗಳಿಂದ ಏನಾದ್ರೂ ಶ್ರೀರಕ್ಷೆ ಇದೆಯಾ ಎಂಬ ಪ್ರಶ್ನೆ ಕೂಡ ಇಲ್ಲಿ ಉದ್ಭವವಾಗಿದೆ. ಈಗಲಾದ್ರೂ ಈ ಶಾಲೆಗೆ ಬೀಗ ಹಾಕ್ತಾರಾ ಅಧಿಕಾರಿಗಳು ಅಂತ ಕಾದು ನೋಡ್ಬೇಕಾಗಿದೆ. ಬೆಳಗಾವಿಯಲ್ಲಿ ಅನಧಿಕೃತ ಶಾಲೆಗಳ ಹಾವಳಿ ಹೆಚ್ಚಾಗಿರುವಂತದ್ದು. ಅಧಿಕಾರಿಗಳ ಕಳ್ಳಾಟಕ್ಕೆ ವಿದ್ಯಾರ್ಥಿಗಳ ಭವಿಷ್ಯ ಅತಂತ್ರವಾಗ್ತಿದೆ ಅಂತ ಹೇಳ್ಬೋದು ಇಲ್ಲಿ. ಯಾಕೆ ಅಂತ ಅಂದ್ರೆ ಬೆಳಗಾವಿಯ ಆಜಾದ್ ನಗರದಲ್ಲಿ ಏನಿದೆ ಎಕ್ಸಲೆಂಟ್ ಉರ್ದು ಕಿರಿಯ ಮತ್ತು ಹಿರಿಯ ಪ್ರಾಥಮಿಕ ಶಾಲೆ ಅನಧಿಕೃತವಾಗಿ ನಡೀತಾ ಇದೆ. 2002ರಿಂದಲೂ ಕೂಡ ಅನಧಿಕೃತವಾಗಿ ಈ ಶಾಲೆ ಪ್ರಾರಂಭವಾಗಿರುವಂತದ್ದು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಂಡು ಕಾಣದಂತೆ ಕುಳಿತಿದ್ದಾರೆ ಎಂಬ ಆರೋಪ ಕೂಡ ಇದೆ. ಜೊತೆಗೆ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಅಧಿಕಾರಿಗಳು ಕ್ಯಾರೆ ಅಂತ ಇಲ್ಲ, ಕ್ರಮ ತೆಗೆದುಕೊಳ್ಳಲು ಹಿಂದೇಟನ್ನ ಹಾಕ್ತಾ ಇದ್ದಾರೆ ಬಿಇಒ ಭಜಂತ್ರಿ ಅನ್ನೋ ಒಂದಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಶಿಕ್ಷಣಾಧಿಕಾರಿಗಳಿಗೆ ಮಾಹಿತಿ ನೀಡಿದ್ರು ಯಾವುದೇ ಕ್ರಮವನ್ನ ಕೈಗೊಳ್ತಿಲ್ಲ. ಹಾಗಾದ್ರೆ ಅಧಿಕಾರಿಗಳ ಈ ನಿರ್ಲಕ್ಷ್ಯ ಧೋರಣೆಗೆ ಕಾರಣ ಏನೆಂದು ಅಧಿಕಾರಿಗಳೇ ಹೇಳಬೇಕು. ಇನ್ನಾದ್ರೂ ಇಂತಹ ಶಾಲೆಗೆ ಅಧಿಕಾರಿಗಳು ಬೀಗ ಹಾಕ್ತಾರಾ ಅಂತ ಕಾದು ನೋಡ್ಬೇಕು ಅನ್ನೋ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿರುವಂತದ್ದು. ಬೆಳಗಾವಿಯಲ್ಲಿ ಅನಧಿಕೃತ ಶಾಲೆಗಳ ಹಾವಳಿ ಹೆಚ್ಚಾಗಿದೆ. ಇದರಿಂದ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಒಂದು ಶಾಲೆಯನ್ನ ನಡೆಸಬೇಕು ಅಂತ ಅಂದ್ರೆ ನಡೆಸಿ, ಅದ್ರಲ್ಲಿ ಏನು ಸಮಸ್ಯೆಗಳಿಲ್ಲ. ಆದ್ರೆ ನೀವು ಏನ್ ಆ ರೂಲ್ಸ್ ಇರುತ್ತೆ, ಆ ಕ್ರಮ ಏನಿರುತ್ತೆ, ಅದ್ರ ಮುಖಾಂತರ ಶಾಲೆಯನ್ನ ನಡೆಸ್ಬೇಕಲ್ವಾ? ಅದನ್ನ ಬಿಟ್ಟು ನಿಮಗ್ ಬೇಕಾದಂಗೆ ಅನಧಿಕೃತವಾಗಿ ಶಾಲೆಯನ್ನ ನಡೆಸುವಂತ ಉದ್ದೇಶ ಏನಿದೆ?
ನಡೆಸ್ಬೇಕು ಅಂತ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಹೋಗ್ಬೇಕು, ರೂಲ್ಸ್ ಏನಿದೆ ಅದ್ರ ಮುಖಾಂತರ ಹೋಗಿ. ಅದನ್ನ ಬಿಟ್ಟು ನಿಮ್ಗೆ ಬೇಕಾಬಿಟ್ಟಿ ಶಾಲೆಯನ್ನ ನಡೆಸ್ಲಿಕ್ಕೆ ಪರ್ಮಿಷನ್ ಕೊಟ್ಟಿರುವಂತವ್ರು ಯಾರು? ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮವನ್ನೇ ಮಾಡ್ಬೇಕು ಅಂತ ಅಂದ್ರೆ ಇವಾಗ ಪರ್ಮಿಷನ್ ಇರ್ಲೇಬೇಕು. ಅಂತಹದ್ರಲ್ಲಿ ನೀವು ಒಂದು ಶಾಲೆಯನ್ನ ನಡೆಸ್ತಾ ಇದ್ದೀರಾ, ಆ ಶಾಲೆಯಲ್ಲಿ ವಿದ್ಯಾರ್ಥಿಗಳಿದ್ದಾರೆ ಬಹಳಷ್ಟು ಜನ. ಏನ್ ವಿದ್ಯಾರ್ಥಿಗಳ ಜೀವದ ಜೊತೆ ಭವಿಷ್ಯದ ಜೊತೆ ಆಟ ಆಡ್ತಾ ಇದ್ದೀರಾ ನೀವುಗಳು? ಅಧಿಕಾರಿಗಳ ಗಮನಕ್ಕೆ ತರ್ತಾ ಇದ್ದೀರಾ? ಇಲ್ಲ ತಂದಿದ್ರು ಕೂಡ ಅಧಿಕಾರಿಗಳು ಸೈಲೆಂಟ್ ಆಗಿದ್ದಾರಾ ಗೊತ್ತಿಲ್ಲ. ಇಲ್ಲಿ ಶಾಲೆ ಮಾಲೀಕರನ್ನ ಪ್ರಶ್ನೆ ಮಾಡ್ಬೇಕಾ, ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ಬೇಕಾ ಗೊತ್ತಿಲ್ಲ. ಆದ್ರೆ ಇಲ್ಲಿ ಹಾಳಾಗ್ತಾ ಇರೋದು ಆ ವಿದ್ಯಾರ್ಥಿಗಳ ಭವಿಷ್ಯ. ಶಾಲೆಯನ್ನ ನಡೆಸ್ಬೇಕಾ, ನಡೆಸ್ಲಿ, ಆದ್ರೆ ಯಾವ ಕ್ರಮದಲ್ಲಿ ಆ ಶಾಲೆಯನ್ನ ನಡೆಸ್ಬೇಕು, ಅದಕ್ಕೆ ಆದಂತ ಏನ್ ರೂಲ್ಸ್ ಗಳಿದೆ ಅದನ್ನ ಫಾಲೋ ಮಾಡ್ಬೇಕಲ್ವಾ? ಸೊ ಈ ಶಾಲೆ ಮಾಲೀಕರು ಅದನ್ನೆಲ್ಲ ಫಾಲೋ ಮಾಡ್ತಾ ಇದ್ದಾರಾ? ಇದೇ ಈಗ ಇಲ್ಲಿ ಉದ್ಭವ ಆಗಿರುವಂತಹ ಪ್ರಶ್ನೆ. ಇದಕ್ಕೆ ಉತ್ತರ ಕೊಡುವಂತವ್ರು ಯಾರು? ಈಗ ಒಂದ್ ಶಾಲೆಯನ್ನ ಅವ್ರು ನಡೆಸ್ತಾ ಇದ್ದಾರೆ ಅಂದ್ರೆ ಅಧಿಕಾರಿಗಳ ಪರ್ಮಿಷನ್ ಕೊಟ್ಟಿರ್ಬೇಕು, ಅಧಿಕಾರಿಗಳ ಪರ್ಮಿಷನ್ ಮೇಲೆ ಅವ್ರು ನಡೆಸ್ತಾ ಇರ್ಬೋದು, ನಡೆಸ್ಬೇಕು. ಆದ್ರೆ ನಮಗೆ ಮಾಹಿತಿ ಲಭ್ಯವಾಗಿರುವಂತಹ ಪ್ರಕಾರ ಯಾವುದೇ ರೀತಿಯ ಪರ್ಮಿಷನ್ ಸರಿಯಾಗಿ ತೆಗೆದುಕೊಳ್ಳದೆ ಇವರು ಶಾಲೆಯನ್ನ ನಡೆಸ್ತಾ ಇದ್ದಾರೆ, ಅದು ಅನಧಿಕೃತವಾಗಿ. ಇದಕ್ಕೆ ಕ್ರಮ ಯಾವಾಗ? ಹಾಗಾದ್ರೆ ಇಲ್ಲಿ ನಿಜಕ್ಕೂ ಕೂಡ ತಪ್ಪು ಮಾಡಿರೋದು ಯಾರು? ಇವೆಲ್ಲವೂ ಕೂಡ ಪ್ರಶ್ನೆ ಕಂಡು ಬರ್ತಾ ಇರುವಂತದ್ದು. ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಾ? ಕಾದು ನೋಡೋಣ.
ಹೇಳೋದು
ಕನ್ಫರ್ಮೇಷನ್ ಬೇಕು. ನೀವು ಈ ಸುದ್ದಿಗಾರರು ಅದಿರೋ ಇಲ್ಲೋ, ಅಲ್ಲಿ ಕೆಲಸ ಮಾಡಕತ್ತಿರೋ ಇಲ್ಲ ಈ ಚಾನಲ್ದಾಗ ಅನ್ನೋದು ನನ್ಗೆ ಕನ್ಫರ್ಮ್ ಬೇಕು.
ಲೈವ್ ಚಾನಲ್ ಐತಿ.
ಲೈವ್ ಚಾನಲ್ ಇದೆ, ನೀವು ಅದರಲ್ಲಿ ಇದಿರಿಲ್ಲ ಅಂತ ನಿಮ್ಮ ಹೆಸರು ಐತಿ ಅದ್ರೊಳಗೆ, ID ಗಿಡಿ
ಇದೆ ರೀ. ನಮ್ಮ ಅದ್ರೊಳಗೆ ನಂಬರು ಬರ್ತೈತ್ರಿ. ಅದಕ್ಕೆ ಫೋನ್ ಹಚ್ಚಿದ್ರಂದ್ರೆ ಬೆಳಗಾವಿ ಯಾರು ರಿಪೋರ್ಟರ್ ಅದಾರ ಅಂತ ಹೇಳಿದ್ರು ಅವರು ಹೇಳ್ತಾರೆ. ನಿಮಗೆ ಕ್ಲಾರಿಫಿಕೇಶನ್ ಬೇಕಾದ್ರೆ
ಯಾವ ನಂಬರ್ ನಿಮ್ಮದು?
1708. ಈಗ ಮೋಸ್ಟ್ಲಿ ನಾ ಕೆಳಗೆ ಹಚ್ಚಿದ್ದೀನಿ ರೀ ನಿಮಗೆ.
17110.
170.
ಹೆಸರು ನಿಮ್ಮದು?
ನಾಗನಗೌಡ ಪಾಟೀಲ್.
ಎಲ್ಲಿಯವ್ರು ನೀವು ಪ್ರಾಪರ?
ಪ್ರಾಪರ್ ನಂದು ಇಲ್ಲೇ ವೈಭವನಗರಕ್ಕೆ ಇರ್ತೀನಿ ರೀ. ಪ್ರಾಪರ್ ಬಂದು ಖಾನಾಪುರ ತಾಲೂಕು ತುರ್ಗೂರು.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ನಾಗನಗೌಡ ಪಾಟೀಲ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಾಗನಗೌಡ, ಈಗ ಅನಧಿಕೃತವಾಗಿ ಬೆಳಗಾವಿಯಲ್ಲಿ ಶಾಲೆಗಳ ಹಾವಳಿ ಹೆಚ್ಚಾಗಿದೆ. ಈಗ ಅಂತದ್ದೇ ಒಂದು ಘಟನೆ ನಡೆದಿರುವಂತದ್ದು, ಅಂದ್ರೆ ಎಕ್ಸಲೆಂಟ್ ಉರ್ದು ಕಿರಿಯ ಮತ್ತು ಹಿರಿಯ ಪ್ರಾಥಮಿಕ ಶಾಲೆ ಅನಧಿಕೃತವಾಗಿ ನಡೀತಾ ಇದೆ ಅನ್ನೋದಿದೆ. ಏನಾಗ್ತಿದೆ ಈ ಶಾಲೆಯಲ್ಲಿ? ಅಧಿಕಾರಿಗಳಿಗೆ ಗೊತ್ತಿಲ್ವಾ ಇದು?
ಏನು ರಚನಾ, ಇದು 2002ರಲ್ಲಿ ನಿರ್ಮಾಣ ಅಂದ್ರೆ ಸ್ಟಾರ್ಟ್ ಆಗಿರುವಂತದ್ದು ಅಂತ ಹೇಳಿ ಹೇಳ್ತಾ ಇರುವಂತದ್ದು. ಆ ಎಕ್ಸಲೆಂಟ್ ಸ್ಕೂಲ್ಗೆ ಇದುವರೆಗೂ ಯಾವುದೇ ಪರವಾನಗಿ ಹಾಗೂ ಶಿಕ್ಷಣ ಇಲಾಖೆಯಿಂದ ಯಾವುದು ಕೂಡ ಮಾನ್ಯತೆ ಪಡೆದೇ ಇಲ್ಲ ಅಂತೇಳಿ ಸ್ವತಃ ಅಲ್ಲಿರುವಂತ BO ಅವರು ನಮ್ಗೆ ಮಾಹಿತಿ ನೀಡಿರುವಂತದ್ದು. ಹಾಗಾದ್ರೆ ಆ ನೀಡಿರುವಂತ ಮಾಹಿತಿ ಆಧಾರವಾಗಿ ಇಟ್ಟುಕೊಂಡು ತಾವು ಹೋಗಿ BO ಅವರು ಅದಕ್ಕೆ ಬೀಗ ಜಡಿಯುವಂತ ಕೆಲಸ ಮಾಡ್ಬೇಕಾಗಿತ್ತು. ಯಾಕೋ ಏನೋ ಗೊತ್ತಿಲ್ಲ, ಯಾರೋ ಒತ್ತಡಕ್ಕೆ ಮಣಿದಿದಾರೋ ಅಂತೇಳಿ ಸಹ ಈಗ BO ಅವರು ಹೇಳ್ಬೇಕಾಗತ್ತೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣ್ತಾ ಇರುವಂತದ್ದು ರಚನಾ.
ಈಗ ಒಂದು ಶಾಲೆ ಕಳೆದ ಮೂರು ವರ್ಷಗಳಿಂದ ನಡೀತಾ ಇದೆ, ಯಾವುದೇ ರೀತಿಯ ಅಂದ್ರೆ ಲೈಸೆನ್ಸ್ ಅನ್ನ ಪಡ್ಕೊಂಡಿಲ್ಲ. ಅಂದ್ರೆ ಈಗ ಅವ್ರ ಒಂದು ಶಾಲೆಯನ್ನ ಪ್ರಾರಂಭ ಮಾಡಿದಂತ ಸಂದರ್ಭದಲ್ಲಿ ಯಾವ ರೀತಿ ಪರ್ಮಿಷನ್ ಏನಾದ್ರೂ ತೆಗೆದುಕೊಂಡಿದ್ರಂತ?
ರಚನಾ, ಈಗ ನಮಗಿರುವಂತ ಮಾಹಿತಿ ಏನಂತಂದ್ರೆ, ಅವರು ಯಾವ್ದೋ ಒಂದು ಉಪನೋಂದಣಿ ಅಧಿಕಾರಿ ಕಡೆಯಿಂದ ಈ ಶಿಕ್ಷೆ ಇದು ಸೊಸೈಟಿ ಅಥವಾ ಯಾವ್ದೋ ಸಂಘ ಸಂಸ್ಥೆಗಳನ್ನ ರಿಜಿಸ್ಟರ್ ಮಾಡ್ತಾರಲ್ಲ, ಆ ರೀತಿ 2002ರಲ್ಲಿ ಅದು ರಿಜಿಸ್ಟರ್ ಆಗಿರುವಂತದ್ದು. ಹಾಗೂ ಆ ಆಧಾರವಾಗಿ ಇಟ್ಟುಕೊಂಡು ಅವರು ಇದುವರೆಗೂ 2002ರಿಂದ ಅವರು ಶಾಲೆಯನ್ನ ಆರಂಭವಾಗಿ ನಡೆಸ್ಕೊಂಡು ಬರ್ತಾ ಇರುವಂತದ್ದು. ಹಾಗಾಗಿ ಇದನ್ನೆಲ್ಲ ನೋಡೋದಾದ್ರೆ, ಹಾಗಾದ್ರೆ ಶಿಕ್ಷಣ ಇಲಾಖೆ ಈ BO ಅಧಿಕಾರಿಗಳು ಹಾಗೂ DDPI ಅಧಿಕಾರಿಗಳು ಯಾಕೆ ಆ ಶಾಲೆಗೆ ಹೋಗಿ ವಿಸಿಟ್ ಮಾಡಿಲ್ವಾ? ಹಾಗಾದ್ರೆ ಅಲ್ಲಿರುವಂತ ಏನು ಪರವಾನಗಿಯನ್ನ ತೆಗೆದುಕೊಂಡು ಹಾಗೂ ಆದ್ರೂ ಕೂಡ ಆ ಶಾಲೆಯನ್ನ ನಡೆಸ್ಲಿಕ್ಕೆ ಯಾಕೆ ಪರ್ಮಿಷನ್ ಕೊಟ್ರು ಅನ್ನೋದೇ ಈಗ ಯಕ್ಷ ಪ್ರಶ್ನೆ ಆಗಿರುವಂತದ್ದು ರಚನಾ.
ಈಗ ಎಷ್ಟು ಸ್ಟ್ರೆಂತ್ ಇದೆ ಆ ಶಾಲೆಯಲ್ಲಿ ನಾಗನಗೌಡ ಪಾಟೀಲ್?
ಅಲ್ಲಿ ನಾವು ಈಗ ನಮಗಿರುವಂತ ಮಾಹಿತಿ ನೋಡಿದ್ರೆ ಒಂದ್ 50ರಿಂದ 70 ಹುಡುಗರು ಅಲ್ಲಿ ಶಿಕ್ಷಣವನ್ನ ಪಡಿತಾ ಇರುವಂತದ್ದು ರಚನಾ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ನಾಗನಗೌಡ. ಇನ್ನು ಒಟ್ನಲ್ಲಿ ಯಾವುದೇ ರೀತಿಯ ಲೈಸೆನ್ಸ್ ಅನ್ನ ಪಡೆಯದೆ ಶಾಲೆಯನ್ನ ಪ್ರಾರಂಭಿಸಿದ್ದಾರೆ ಅಂತ ಸ್ವತಃ BEO ಅವರೇ ಮಾಹಿತಿಯನ್ನ ಕೊಟ್ಟ ಮೇಲೆ ಆ ಶಾಲೆಗೆ ಬೀಗ ಜಡಿಯುವಂತ ಕೆಲಸವನ್ನ ಯಾಕೆ ಮಾಡ್ತಾ ಇಲ್ಲ ಅನ್ನೋದೇ ಈಗ ಕಾಡ್ತಾ ಇರುವಂತ ಯಕ್ಷ ಪ್ರಶ್ನೆ. ಇದಕ್ಕೆ BEO ಅವರೇ ಉತ್ತರವನ್ನ ಕೊಡ್ಬೇಕು. ಯಾಕೆ ಅಂತ ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಈ ಶಾಲೆಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ನೀಡಿರುವವರು ಅವರೇ ಆಗಿರೋದ್ರಿಂದ ಈ ರೀತಿ ಗೊಂದಲ ಯಾಕೆ? ಲೈಸೆನ್ಸ್ ಇಲ್ಲ, ಪರ್ಮಿಷನ್ ಇಲ್ಲ ಅಂತ ಅಂದ್ಮೇಲೆ ಆ ಶಾಲೆಯನ್ನ ಹೇಗೆ ಇವರು ಪ್ರಾರಂಭ ಮಾಡ್ಲಿಕ್ಕೆ ಬಿಡ್ತಾರೆ ಅಥವಾ ನಡೆಸ್ಲಿಕ್ಕೆ ಬಿಡ್ತಾರೆ? ಅದಕ್ಕೊಂದು ಕಡಿವಾಣ, ಒಂದು ಬೀಗ ಜಡಿಯೋ ಕೆಲಸ ಮಾಡ್ಬೇಕಲ್ಲ, ಆ ಮಾಲೀಕರ ವಿರುದ್ಧ ಕ್ರಮ ಆಗ್ಬೇಕಲ್ಲ. ಇನ್ಯಾವಾಗ ಅಧಿಕಾರಿಗಳು ಎಚ್ಚೆತ್ಕೊಳ್ಳೋದು ಅನ್ನೋದು ಕೂಡ ಈಗ ಕಾಡ್ತಾ ಇರುವಂತಹ ಪ್ರಶ್ನೆ.
ಹೆಂಗೈತ್ರಿ?
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ BEO ಅವ್ರನ್ನು ಕೂಡ ನಾವು ಸಂಪರ್ಕಿಸ್ಲಿಕ್ಕೆ ಬಹಳಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆದ್ರೆ BEO ಕೂಡ ನಮ್ಮ ಕರೆಗೆ ಸ್ಪಂದಿಸ್ತಾ ಇಲ್ಲ. ಜೊತೆಗೆ DDP ಅವ್ರಿಗೂ ಕೂಡ ಕರೆಯನ್ನ ಮಾಡ್ತಾ ಇದೀವಿ, ಅವ್ರಿಗೂ ಕೂಡ ಕನೆಕ್ಟ್ ಆಗ್ತಾ ಇಲ್ಲ. ಇಲ್ಲಿ BEO ಹೇಳಿರುವ ಪ್ರಕಾರ ಈ ಶಾಲೆಗೆ ಯಾವುದೇ ಲೈಸೆನ್ಸ್ ಇಲ್ಲ, ಲೈಸೆನ್ಸ್ ಇಲ್ಲದೆ ಅನಧಿಕೃತವಾಗಿ ನಡೆಸ್ತಾ ಇದ್ದಾರೆ ಅಂತ. ಆದ್ರೆ ನಮ್ಮ ಕರೆಗೆ ಅವರು ಸ್ಪಂದಿಸ್ತಾ ಇಲ್ಲ. ಮೊದಲಿಗೆ ಕರೆಯನ್ನ ಪಿಕ್ ಮಾಡ್ತಾರೆ, ಕೇಳಿಸ್ತಾ ಇಲ್ಲ ಅಂತ ಕಟ್ ಮಾಡ್ತಾರೆ. ಅದಾದ್ಮೇಲೆ ಅವರು ಕರೆಯನ್ನ ಸ್ವೀಕರಿಸೋದಿಲ್ಲ. ಈಗ ನಮ್ಮ ಪ್ರತಿನಿಧಿ ವಿಒ ಜೊತೆ ಮಾತನಾಡಿದ್ದಾರೆ ದೂರವಾಣಿ ಸಂಪರ್ಕದ ಮೂಲಕ. ಅವ್ರು ಏನ್ ಹೇಳಿದ್ದಾರೆ ಒಮ್ಮೆ ಕೇಳ್ಕೊಂಡ್ ಬನ್ನಿ.
आपका नाम सर?
ರಿಪೋರ್ಟ್ರ್.
ಹೇಳ್ರಲ್ಲ.
ಸರ್ ಏನಿಲ್ಲ ರೀ ಸರ್, ಜಾಧವ್ ನಗರದಾಗ ಇದು ಆಜಾದ್ ನಗರದೊಳಗೆ ರೀ ಸರ್, ಲೆಕ್ವಿ ಹಾಸ್ಪಿಟಲ್ ಮುಂದೆ ಅಲ್ಲಿ ಒಂದು ಸ್ಕೂಲ್ ಅನಧಿಕೃತವಾಗಿ ಓಪನ್ ಮಾಡಿದ್ದಾರೆ ಸರ್.
ಯಾವ ಸ್ಕೂಲ್ ಅದು?
ಅದು ಒಂದ್ ನಿಮಿಷ, ಎಕ್ಸಲೆಂಟ್ ಅಂತೇಳಿ ಉರ್ದು ಶಾಲೆ ಸರ್.
ಹಾ ಹಾ
ಮೇಲ್ಗಡೆ ಇದೆ, ಅಲ್ಲಿ ಓಪನ್ ಮಾಡಿದ್ದಾರೆ ಸರ್. ಅವ್ರ ಹತ್ರ ಯಾವ್ದು ಪರ್ಮಿಷನ್ ಇಲ್ಲ ಸರ್.
ಹೌದಲ್ರಿ?
ಹೌದ್ರಿ.
ಅದ್ ಅನಧಿಕೃತ ಶಾಲೆ ಒಳಗೆ ಕಂಪ್ಲೇಂಟ್ ಐತೆ ಅದ್ರ ಎನ್ಕ್ವೈರಿ ನಡೋತ್ರಿ.
ಹಾಂ ರೀ.
ಅದ್ ಮಾಡಕತ್ತಾರ ಅದನ್ನ.
ಬಟ್ ಸ್ಕೂಲ್ ಸ್ಟಾರ್ಟ್ ಇದೆಯಲ್ಲ ಸರ್ ಅದು?
ನೋಟಿಸ್ ಕೊಟ್ಟಿವ್ರಿ.
ಹಾಂ ರೀ, ಹಾಂ ರೀ.
ಒಂದ್ ಕಂಪ್ಲೇಂಟ್ ಬರ್ರಿ ಸರ್, ನಾವು ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತೀವಿ ಹಾಗೇನು.
ತಾವು ವಿಸಿಟ್ ಅದು ಮಾಡಂಗಿಲ್ಲ ಏನ್ರಿ ಸರ್ ಅಂತ ಸ್ಕೂಲ್ಗಳಿಗೆ?
ಮಾಡ್ತೀವಲ್ರಿ.
ಮಾಡಿದ್ರಿ ಸರ್?
ಗಮನದಲ್ಲಿ ಐತಿ, ನಾವು ಫೈಂಡ್ ಔಟ್ ಮಾಡಿದನ್ನ ಅನಧಿಕೃತ ಶಾಲೆ ಒಳಗೆ ಸೇರ್ಸಿವ್ರಿ ನಾವು.
ಹಾಂ ರೀ, ಸೇರ್ಸಿದ್ರ?
ರಿಪೋರ್ಟ್ ಕಳ್ಸಿವಿ ನಾವು ಇಲ್ಲಿ ಮೇಲೆ ಹೈಯರ್ ಅಥಾರಿಟಿ ಕಳ್ಸಿದೀವಿ ನಾವು.
ಅಲ್ಲ, ತಮ್ಮ ತಮ್ಮ ಇದನ್ನ ಇರಂಗಿಲ್ಲ ಸರ್ ಅದು ಅಥಾರಿಟಿ ತಮ್ಮ ಏನ್ ಬಂದ್ ಮಾಡಿಸ್ಬೇಕಂತ ಪವರ್ ಇಲ್ವಾ?
ಅದು ಪರ್ಮಿಷನ್ ಕೊಡೋದು ಯಾವ್ದಪ್ಪ ಅಂತಂದ್ರ ನಾವು ಇರಂಗಿಲ್ಲ.
ಹೌದ್ರಿ.
ಅದು ಗೌರ್ಮೆಂಟ್ ಇಂದ ಆಗಿರುತ್ತೆ.
ಹಾಂ ರೀ, ಹಾಂ ರೀ.
ಇದು ಅನಧಿಕೃತ ಶಾಲೆ ಅಂತ ಬರ್ದಿರ್ತೀವಿ ನಾವು, ಅಲ್ಲಿಂದ ಅದು ಕ್ಲೋಸ್ ಆಗಿ ಬರುತ್ತೆ.
ಈಗ ತಾವು ಅದು ಅಲ್ಲಿ ಹೋಗಿ ಅದನ್ನ ಬಂದ್ ಮಾಡಿಸುವಂತ ವ್ಯವಸ್ಥೆ ಮಾಡಕ್ ಆಗಲ್ವಾ ಸರ್?
ನಾನು ಅದು ಅವ್ರು ಕೊಟ್ಟ ತಕ್ಷಣ
ಏನ್ ಸರ್?
ಅಲ್ಲಿಂದ ಒಂದು ಆರ್ಡರ್ ಬಂದ ತಕ್ಷಣ ಸರ್ಕಾರ ಪ್ರಸ್ತಾವನೆ ಹೋಗೈತ್ರಿ ಕೆಲವೊಂದು ಅನಧಿಕೃತ ಶಾಲೆಗಳ ಬಗ್ಗೆ. ಗೌರ್ಮೆಂಟ್ ಅಲ್ಲಿ ಅದರಿ ಅದು. ಅಲ್ಲಿಂದ ಡಿಪಾರ್ಟ್ಮೆಂಟ್ ಇಂದ ತೀರ್ಮಾನ ಆದ ತಕ್ಷಣ
ಅಲ್ಲ, ಅವರು ಎಕ್ಸ್ಕ್ಯೂಸ್ ಕೊಡ್ಬೋದಾ ಸರ್ ಈ ತರ? ಯಾಕಂತಂದ್ರೆ ಅವ್ರಿಗೆ ಪರ್ಮಿಷನ್ ಇಲ್ಲ ಸರ್ ಅವ್ರಿಗೆ.
ಮಕ್ಕಳಿಗೆ ಅಡ್ಮಿಷನ್ ಅವಕಾಶ ಇಲ್ಲ.
ಈಗ ಬಂದ್ ಮಾಡಿಸ್ಬೋದಲ್ಲ ಸರ್ ಹಂಗಾರೆ ತಾವು ಬಂದು?
ಕಂಪ್ಲೇಂಟ್ ಕೊಡ್ರಿ.
ಕಂಪ್ಲೇಂಟ್ ಕೊಡ್ಬೇಕು. ತಮ್ಮ ಗಮನಕ್ಕೆ ಬಂದ್ರು ತಾವು ಕಂಪ್ಲೇಂಟ್ ಕೊಡ್ಬೇಕಾಗತ್ತ ಸರ್ ಯಾರಾದ್ರೂ ಬಂದು?
ಏನ್ರಿ?
ತಮ್ಮ ಗಮನಕ್ಕಿದ್ರು ಯಾರಾದ್ರೂ ಬೇರೆದವ್ರು ಬಂದು ಕಂಪ್ಲೇಂಟ್ ಕೊಡ್ಬೇಕಾಗತ್ತ ಸರ್?
ಅಲ್ಲ, ನೀವು ಕೇಳಾಕತ್ತಲ್ಲ, ಅದಕ್ಕೆ ಹೇಳಾಕತ್ತೀನಿ.
ಅಲ್ಲ, ಕರೆಕ್ಟ್. ಈಗ ನಾವು ಹೇಳಕತ್ತೀವಿ ಸರ್, ಅಲ್ಲಿ ಚಾಲೂ ಐತೆ ಅಂತೇಳಿ ತಾವು ಬರ್ಬೇಕಲ್ರಿ, ಬಂದು ನಮ್ಮ ಮುಂದೆ ನಿಂತು ಬಂದ್ ಮಾಡಿಸಿರಲ್ಲ ಸರ್ ಅದನ್ನ ನಾವ್ ಯಾಕೆ ಕಂಪ್ಲೇಂಟ್ ಕೊಡೋಣ ಸರ್ ಮತ್ತೆ?
ಅಲ್ಲಿ ಕೇಳಿದ್ರಲ್ಲ, ನಾವು ಇದು ಆಲ್ರೆಡಿ ಇದು ಕಂಪ್ಲೇಂಟ್ ಐತೆ ಅಂತ ಹೇಳತ್ತಿಲ್ಲ.
ಸರ್, ತಮ್ಗೆ ಗೊತ್ತಿದ್ರು ಸುಮ್ ಕೂತಿದ್ದೀರಾ ಹಂಗಾರೆ?
ಏನ್ರಿ?
ತಮಗೆ ಗಮನಕ್ಕಿದ್ರು ಸುಮ್ ಕೂತಿದ್ದೀರಾ ಅಂತ.
ಇಲ್ಲಿ ನಾವ್ ಅದ್ರ ಬಗ್ಗೆ ಬರ್ದಿದ್ವಿ.
ಹಾ ಸರ್, ಈಗ ಯಾವಾಗ ಬಂದ್ ಮಾಡಿಸ್ತೀರಾ ಸರ್? ಅದ್ರ ಮೇಲೆ ಏನ್ ಕ್ರಮ ತಗೊಳ್ತೀರಾ ಸರ್ ಯಾವಾಗ?
ಕಳ್ಸಿದೀವಿ ಅದ್ರ ಬಗ್ಗೆ.
ಯಾರಿಗೆ?
ಕಂಪ್ಲೇಂಟ್ ಮಾಡಿ.
ನಮ್ಗೆ ಕಾಪಿ ಕೊಡ್ಬೋದಾ ಸರ್ ಆಗ ಗೌರ್ಮೆಂಟ್ ಕಳಿಸಿದ್ದು?
ಅದನ್ನ ನೀವು ಕೇಳಿದ ನಂತರ ಕೊಡ್ತೇವೆ ಅದ್ರ ಬಗ್ಗೆ.
ಏನ್ ಸರ್?
ತಗೊಂಡ್ರೆ ಸ್ವಲ್ಪ ಕೇಳ್ರಿ ಅರ್ಜಿ ಅದ್ರ ಬಗ್ಗೆ.
ಹಾ ಸರ್, ಹಾ ಸರ್. ಒಟ್ಟು ಎಲ್ಲಾನು ಪತ್ರ
ಅಸ್ಪಷ್ಟ ಐತಿ ನಮ್ಗೆ.
ಗಮನದಲ್ಲಿ ಐತ್ರಿ.
ಅದೇ ಸರ್, ಬಂದ್ ಮಾಡಿಸ್ಬೇಕಲ್ಲ ಸರ್, ಗಮನಕ್ಕಿದೆ, ಬಂದ್ ಮಾಡಿಸ್ಬೇಕು. ಸುಮಾರು ವರ್ಷ ಆಯ್ತಲ್ಲ ಸರ್ ಅದು ಸ್ಟಾರ್ಟ್ ಆಗಿ, ಸುಮಾರು ವರ್ಷದಿಂದ ಸ್ಟಾರ್ಟ್ ಇದೆ ಸರ್ ಅದು.
ಹೌದು, 2006ರಿಂದ ಐತ್ರಿ.
ಹಾ ಸರ್.
ನಮ್ ಕಡೆ ಅನಧಿಕೃತ ಲಿಸ್ಟ್ ಒಳಗೆ ಐತ್ರಿ, ಅದನ್ನ ಮಾಡ್ತೀನಿ.
ಈಗ ನಾವೇನ್ ಮಾಡ್ಬೇಕಾಗತ್ತೆ ಸರ್ ಈಗ?
ಏನಂದ್ರೆ ಅದ್ರ ಬಗ್ಗೆ ನಿಮ್ಗೆ ಏನ್ ಕಂಪ್ಲೇಂಟ್ ಅದು ಬರ್ದು ಕೊಡ್ರಿ, ಹಾಗೆ ಮತ್ತೆ ನಿಮ್ಗೆ ಎನ್ಕ್ವೈರಿ ಮಾಡ್ತೀವಿ.
ಹಾ ಸರ್, ಹಾ ಸರ್.
ಏನ್?
Okay sir.
Permission ಇಲ್ಲ ಅನ್ನೋದೊಂದು, ಮಾನ್ಯತೆ ಪಡೆದಿಲ್ಲ ಅಂತೇಳಿ ಒಂದು ನನ್ನ ಕಡೆ ಲೆಟರ್ ಅದ.
ನಮ್ಮ ಕಾಲೇಜ್ ಐತಿ.
ಹೌದು, ಅದ್ರ ಸಂಬಂಧ ತಮ್ದು ಕ್ಲಿಯರೆನ್ಸ್ ತಾವು ಏನು ಹೇಳ್ತೀರ ಅದನ್ನ ನಮ್ಗೆ ಹೇಳ್ಬೇಕು.
ನೀನು ಬಂದೈತೆ ಅದು ಟಿವಿ ಒಳಗೆ 35 ಸ್ಕೂಲ್ ಬೆಳಗಾಂ ಅಂತ. ಆ 35ರ ಲಿಸ್ಟ್ನಾಗ ನಮ್ದು ಐತೆ ಅಂತ.
ಇಲ್ಲ, ಅದು ನಿಮ್ಮ ಕಡೆಯಿಂದ ಯಾಕಂದ್ರೆ ಏನಾಗಿರ್ತೈತಿ, ರಿನ್ಯೂವಲ್ ಮಾಡ್ಸಿರ್ತೀರಿ, ಆಮೇಲೆ ಇದು ಅಪ್ಡೇಟ್ ಆಗಿರಂಗಿಲ್ಲ. ಅಥವಾ ಅಪ್ಡೇಟ್ ಆಗೋದು ಲೇಟು ಆಗಿರ್ಬೋದು. ತಮ್ಮ ಕಡೆ ಇರ್ತಾವ ಡಾಕ್ಯುಮೆಂಟ್ಸ್.
ರಿನ್ಯೂವಲ್ ಪೆಂಡಿಂಗ್ ಇರ್ತಾವ. ಪರ್ಮಿಷನ್ ಏನಾದ್ರೆ ಇದು ಲಿಸ್ಟ್ನಾಗ ಹೆಸರು ಬರ್ತದೆ.
ಆ್ಯಕ್ಚುಲಿ ಹೆಂಗೈತ್ರಿ ನನಗೆ, ಯಾಕಂದ್ರೆ ಕೇಳಬೇಕಂತ ಯಾಕೆ ಬಂತಂದ್ರೆ ಇಲ್ಲಿ ಮಾನ್ಯತೆ ಪಡೆದಿರುವುದಿಲ್ಲ ಅಂತ ಐತಿ. ಅದ್ರ ಸಂಬಂಧ ತಮ್ಮ ಕಡೆಯಿಂದ ಕ್ಲಾರಿಫಿಕೇಶನ್ ಬೇಕು.
ಎಲ್ಲಿ ಮಾನ್ಯತೆ ಪಡೆದಿರೋದಿಲ್ಲ.
ಇಲ್ಲ, ಇಲ್ಲ.
ನಿಮ್ಗೆ ಏನು ಬೇಕೀಗ ನಮ್ಮ ಕಡೆಯಿಂದ?
ಅಲ್ಲ, ಅದಕ್ಕೆ ಈಗ ಹಿಂಗೈತಿ ನನ್ನ ಕಡೆ, ತಾವು ಏನಾದರೂ ಮಾಡಿಸಿದ್ರಿ ಅಂದ್ರೆ ತಮ್ಮ ಕಡೆ ಇರ್ತೈತಿ ಅಥವಾ ಏನು.
ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಅಪ್ಡೇಟ್ಗಾಗಿ ನೋಡ್ತಾ ಇರಿ Edens News. ನಿಮ್ಮೊಂದಿಗೆ ನಾವಿದ್ದೇವೆ.